ಪಥ ಸಂಚಲನೆಯನ್ನ ನಿರ್ವಹಿಸ್ತಾ ಇರುವಂತಹ ಎಲ್ಲ ಪುಟಾಣಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಾಲೂಕು ಆಡಳಿತದ ಪರವಾಗಿ, ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆ ಸಮಿತಿಯ ಪರವಾಗಿ ಧನ್ಯವಾದಗಳು. ಈಗ ಎಸ್ಪಿಎಂಡಿ ಪ್ರೌಢಶಾಲೆಯನ್ನು ಹಿಂಬಾಲಿಸುವಂತಹ ತಂಡ ಎಸ್ಜೆವಿ ಎಚ್ಜೆವಿ ಪ್ರೌಢಶಾಲೆ ಬ್ಯಾಡಗಿ, ಸೇಂಟ್ ಜಾನ್ ವಿಯಾನಿ ಪ್ರೌಢಶಾಲೆಯ ತಂಡ ಅತ್ಯಂತ ಸೊಗಸಾಗಿ ತಮ್ಮ ಪಥ ಸಂಚಲನೆಯನ್ನ ನಿರ್ವಹಿಸ್ತಾ ಇದ್ದಾರೆ. ಆ ಎಲ್ಲಾ ಮಕ್ಕಳಿಗೂ ಕೂಡ ಧನ್ಯವಾದಗಳು. ಅವರನ್ನು ಅನುಸರಿಸಿ ಬರುತ್ತಾ ಇರುವಂತಹ ತಂಡ ಎಂಡಿಎಚ್ ಪ್ರೌಢಶಾಲೆ ಬ್ಯಾಡಗಿ. ಸ್ಕೌಟ್ಸ್ನ ಆಕರ್ಷಕ ವಸ್ತ್ರ ಸಂಹಿತೆಯ ಮೂಲಕ ಈ ಒಂದು ಕ್ರೀಡಾಂಗಣಕ್ಕೆ ಕಳೆ ಕಟ್ಟಿಕೊಟ್ಟಿರುವಂತಹ ಎಲ್ಲ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಈಗ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿನಿ, ಈಗ ನಮ್ಮ ಮುಂದೆ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿನಿಯರು ಬಹಳಷ್ಟು ಸುಂದರವಾಗಿ ತಮ್ಮ ಪಥ ಸಂಚಲನವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೇನೆ ಅವರನ್ನ ಅನುಸರಿಸಿ ನಿಧಾನವಾಗಿ ಬರ್ತಾ ಇರುವಂತಹ ಒಂದು ತಂಡ ಶ್ರೀ ಜಗದ್ಗುರು ಜಯದೇವ.